The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಖೇಶ್ ಪಡಿಬಾಗಿಲು. ಇವತ್ತಿನ ಚರ್ಚೆಯಲ್ಲಿ ನಾವು ಕ್ರೂ ಟೆನ್ ಮಿಷನ್ ಅಂದ್ರೆ ಸ್ಪೇಸ್ ಎಕ್ಸ್ ಅಂತರಿಕ್ಷಕ್ಕೆ ಕಳಿಸಿರುವಂತಹ ಕ್ರೂ ಟೆನ್ ಮಿಷನ್ ಬಗ್ಗೆ ಮಾತಾಡೋಣ. ಈ ಮಿಷನ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಕಳೆದ ಹಲವು ತಿಂಗಳಿಂದ, ಹತ್ರ ಹತ್ರ ಹತ್ತು ತಿಂಗಳಿಂದ ಬಾಹ್ಯಾಕಾಶದಲ್ಲೇ ಉಳಿದಿದ್ದಂತಹ ಭಾರತೀಯ ಮೂಲದ ಗಗನಯಾತ್ರೆ ಆಗಿರುವಂತಹ sunita williams ಮತ್ತು ಅವರ ಜೊತೆಗಾರ ಬುಚ್ ಅವರು ವಾಪಸ್ ಬರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತಿನ ಚರ್ಚೆ ನಡೆಸೋಣ. ಚರ್ಚೆಗೆ ಮೊದಲಾಗಿ ನಾವು ಅಂತರಿಕ್ಷ ರಕ್ಷಣಾ ವ್ಯವಸ್ಥೆ ವಿಶ್ಲೇಷಕರಾದ ಗಿರೀಶ್ ಲಿಂಗಣ್ಣ ಅವರನ್ನ ಸ್ವಾಗತ ಮಾಡೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಈ ಕ್ರೂ ಟೆನ್ ಮಿಷನ್ ಈಗ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಈ ಕ್ರೂ ಟೆನ್ ಮಿಷನ್ ಯಾಕೆ ಇಂಪಾರ್ಟೆನ್ಸ್? ಮೊದಲಾಗಿ ನಾನು ಕೇಳ್ತಿರೋದು, sunita williams ಅವರು ವಾಪಸ್ ಬರೋದು ಅನ್ನೋದೇ ಈಗ ಹೈಲೈಟ್ ಆಗ್ತಿದೆ. ಅದನ್ನು ಹೊರತುಪಡಿಸಿದಂಗೆ ಈ ಮಿಷನ್ ಅಲ್ಲಿ ಏನಾದ್ರು ಏನಾದ್ರು ಇದೆಯಾ? ಅಂದ್ರೆ ಈಗಾಗಲೇ ಅದರ ಜೊತೆಗೆ ನಾಲ್ಕು ಜನ ಬಾಹ್ಯಾಕಾಶ ಸಂಶೋಧಕರನ್ನ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳಿಸಿದ್ದಾರೆ. ಹೀಗಾಗಿ sunita williams ಅವ್ರನ್ನ ಕರ್ಕೊಂಡು ಬರೋದು ಒಂದು ಪಾರ್ಟ್, ಜೊತೆಗೆ ಇನ್ನು ಅದರ ಮಿಷನ್ ಮುಂದೆ ಯೋಜನೆ ಏನು ಅನ್ನೋ ಸ್ವಲ್ಪ ವಿವರಿಸಿ ಸರ್.
ನೋಡಿ, crew ten crew ten mission ಅಂದ್ರೆ ಮಿಷನ್ ನೇಮ್ ಅದು.
ಎಸ್
ಅದು ಕ್ರೂ ಟೆನ್ ಅಲ್ಲಿ ಈಗ ನಾಲ್ಕು ಜನ ಹೋಗಿದ್ದಾರೆ ಮೇ ಬಾಹ್ಯಾಕಾಶಕ್ಕೆ. ಸೊ ನಾಲ್ಕು ಜನ ಹೋಗಿ ಒಂದು ಎರಡ್ ಮೂರು ದಿವಸಗಳ ಕಾಲ ನಂತರ ಅವರು ಅಲ್ಲಿರೋ ಕ್ರೂ ಜೊತೆ ಇಂಟ್ರಾಕ್ಟ್ ಮಾಡ್ತಾರೆ.
ಎಸ್ ಎಸ್
ಅಂದ್ರೆ ಈಗ ಎಕ್ಸಿಸ್ಟಿಂಗ್ ಕ್ರೂ ಅವ್ರು ಯಾರಿದ್ದಾರೆ, ಸುಮಾರು ಈಗ ಒಟ್ಟು ಇವ್ರು ನಾಲ್ಕು ಜನ ಹೋದ್ಮೇಲೆ ಹನ್ನೊಂದು ಜನ ಆಗಿದ್ದಾರೆ ಸ್ಪೇಸ್ ಸ್ಟೇಷನ್ ಅಲ್ಲಿ.
ಹೌದು
ಸೊ ಅದು ಈಗ sunita williams ಟೀಮ್ ಅವ್ರನ್ನ ರಿಲ sunita williams ಮುಂಚೆ ಒಂದು ಕ್ರೂ ನೈನ್ ಮಿಷನ್ ಹೋಗಿತ್ತು, ಅದು ಸೆಪ್ಟೆಂಬರ್ ಅಲ್ಲಿ ಹೋಗಿತ್ತು.
ಹೌದು
ಅದರಲ್ಲಿ ನಾಲ್ಕು ಜನದ ಬದಲು ಬರೀ ಇಬ್ರೇ ಹೋಗಿದ್ರು, ಎರಡ್ ಸೀಟ್ ಖಾಲಿ ಇಟ್ಕೊಂಡು ಹೋಗಿದ್ರು. ಸೊ ಬರ್ತಾ ನಾಲ್ಕು ಜನ ಬರ್ಬೋದು ಅಂತ.
ಹೌದು
ಸೊ ಈ ಕ್ರೂ ನೈನ್ ಮಿಷನ್ ಇಬ್ರು ಮತ್ತು ಇವರಿಬ್ರು ಈ ನಾಲ್ಕು ಜನ ಸೇರಿ ಕ್ರೂ ಟೆನ್ ಮಿಷನ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಇದುವರೆಗೂ ಏನೇನು ಎಕ್ಸ್ಪೆರಿಮೆಂಟ್ಸ್ಗಳು ಮಾಡಿದ್ದಾರೆ, ಯಾವ ತರ ಅದನ್ನ ಆ ಕಂಪ್ಲೀಟ್ ಮಾಡಿದಾರೋ ಇಲ್ಲ ಇನ್ಕಂಪ್ಲೀಟ್ ಆಗಿದೆಯೋ, ಮತ್ತೆ ಕೆಲವು ಸೇಫ್ಟಿ ಪ್ರಿಕಾಷನ್ಸ್ ಏನೇನಿದೆ, ಹ್ಮ್ ಅಂದ್ರೆ ಅವರು ಯಾವ ತರ ಈ I S S ಅಲ್ಲಿ ಏನೇನು ಅವರು ಸೇಫ್ಟಿ ಪ್ರಿಕಾಷನ್ಸ್ ತಗೋಬೇಕು, ಈ ತರ ಅನೇಕ ಎಕ್ಸ್ಚೇಂಜ್ಗಳು ವಿನಿಮಯ ಮಾಡ್ಕೋತಾರೆ ಒಂದ್ ಎರಡ್ ಮೂರು ದಿವಸದಲ್ಲಿ. ಸೊ ಒಂದ್ಸಲಿ ಎಲ್ಲ ವಿನಿಮಯ ಆಗಿ ಕ್ರೂ ಟೆನ್ ಮಿಷಿನ್ ಅವ್ರಿಗೆ ಎಲ್ಲ ಅರ್ಥ ಆದ್ಮೇಲೆ ಸೊ ಇವರು ರಿಲೀವ್ ಮಾಡ್ಕೊಂಡು ವಾಪಸ್ ಬರ್ತಾರೆ ಇವರು. ಸೊ ಸೊ ಮೊದಲನೇ ಎರಡು ಕ್ರೂ ನೈನ್ ಮಿಷಿನ್ ಅಲ್ಲಿ ಹೋಗಿದ್ದು ಇಬ್ರು, ಅದರಲ್ಲಿ ಒಬ್ರು ನಾಸಾ ಆಸ್ಟ್ರೋನಾಟ್, ಒಂದು ರಷ್ಯನ್ ಆಸ್ಟ್ರೋನಾಟ್, ಮತ್ತೆ ಈಗ ಇಬ್ರು ರಷ್ಯನ್ ಆಸ್ಟ್ರೋನಾಟ್ ಅಂದ್ರೆ ಬುಚ್ ವಿಲ್ಮೋರ್ ಮತ್ತೆ sunita williams. ಈ ನಾಲ್ಕು ಜನನು ಸೇರಿ ವಾಪಸ್ ಬರ್ತಾರೆ. ಅಂದ್ರೆ ನಮ್ಮ ಭಾರತದ ಕಾಲಮಾನ ಪ್ರಕಾರ ಇವಾಗ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ಆ, ಬುಧವಾರ ಬೆಳಿಗ್ಗೆ ಮೂರುವರೆಯಿಂದ ನಾಲ್ಕೂವರೆ ಅಷ್ಟೊತ್ತಿಗೆ ವಾಪಸ್ ಬರ್ತಾರೆ ಅಂತ ಆ, ಕೊಟ್ಟಿದ್ದಾರೆ ಡೇಟ್ಸ್.
ಈಗ ಅಲ್ಲ, ಆ ಮಿಷನ್ ಇದ್ದು ನಮಗೆ ಈಗ ಹೈಲೈಟ್ ಆಗಿರೋದು ಇವರನ್ನು ವಾಪಸ್ ಕರ್ಕೊಂಡು ಬರುವಂತದ್ದು ಮಾತ್ರ. ಸುನೀತಾ ಅವರು ಬೇಸಿಕ್ ನಾವು ಆಸ್ ಇಂಡಿಯನ್ಸ್ ಆಗಿ ನಮ್ದು ನಮ್ಮ ಕುತೂಹಲಕ್ಕೆ ಕೇಳೋದಾದ್ರೆ ಆ ಆ ಮಿಷನ್ ಇನ್ನು ಅಂದ್ರೆ ಅವರು ಈಗ ಹೋಗಿರುವಂತ ನಾಲ್ಕು ಗಗನಯಾತ್ರಿಗಳು ಇನ್ನು ಸಿಕ್ಸ್ ಮಂತ್ ಕೆಲಸ ಅಲ್ಲೇ ವರ್ಕ್ ಮಾಡ್ತಾರೆ ಬಾಹ್ಯಾಕಾಶ ನಿಲ್ದಾಣದಲ್ಲಿ.
ಹೌದು ಹೌದು ಕ್ರೂ ಟೆನ್
ಅವರ ಗುರಿ ಏನು ಅಂತ, ಈ ನಾಸಾದ ಗುರಿ ಏನು ಇಲ್ಲಿ?
ಕ್ರೂ ಅದು ಯೂಶಲಿ ಆ ಮಿಷಿನ್ ಫಿಕ್ಸ್ ಆಗಿರುತ್ತೆ. ಕೆಲವು ಮಿಷಿನ್ ಏಟ್ ಡೇಸ್ ಅಂತ ಹೋಗ್ತಾರೆ, ಕೆಲವು ಮಿಷಿನ್ ಆರು ತಿಂಗಳಿಗೆ ಅಂತಾನೆ ಹೋಗ್ತಾರೆ, ಕೆಲವು ಮಿಷಿನ್ ಒಂದ್ ವರ್ಷನೂ ಮಾಡಿದ್ದಾರೆ. ಸೊ ಆ ತರ ಫಿಕ್ಸ್ಡ್ ಮತ್ತೆ ಕೆಲವು ಎಕ್ಸ್ಪೆರಿಮೆಂಟ್ಸ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವರು ಏನಕ್ಕೆ ಹೋಗ್ತಾರೆ ಅಂತ.
ಓಕೆ
ಸಿ ಅಲ್ಲಿ ಹೋಗಿ ಸುಮ್ನೆ ಅಂತೂ ಇರಲ್ಲ ಅವರು. ಅಲ್ಲಿ ಹೋಗಿ they will do conduct lot of experiments. ಆ ಮೈಕ್ರೋ ಗ್ರಾವಿಟಿಲಿ ಕೆಲವು ಎಕ್ಸ್ಪೆರಿಮೆಂಟ್ಸ್ ಗಳೆಲ್ಲ ಮಾಡಕ್ಕೆ ಅಲ್ಲಿ ಹೋಗೋದು. ಸೊ that is why ಆ ಸ್ಟೆಮ್ ಬೇಸ್ಡ್ ಅಸ್ಟ್ರೋನಾಟ್ಸ್ ನ ಕಳ್ಸೋದು, who is very good in science, technology, ಎಲ್ಲಾ ಒಂದು ಇನ್ಫಾರ್ಮೇಶನ್ ಇರೋರು. ಕೆಲವು ಫಾರ್ಮಸಿ ಬಗ್ಗೆನೋ, ಕೆಲವು ಬಯಾಲ ಕೆಲವು ಬಯಾಲಜಿಕಲ್ ಬಗ್ಗೆನೋ, ಕೆಲವು ಅನೇಕ ತರ ಎಕ್ಸ್ಪೆರಿಮೆಂಟ್ಸ್ಗಳು ನಡೀತಾ ಇರ್ತಾವಲ್ಲಿ ಸ್ಪೇಸ್ ಸ್ಟೇಷನ್ ಅಲ್ಲಿ. ಅವ್ರು ಹೋಗಿ ಸುಮ್ನೆ ಕೂತ್ಕೊಳ್ಳೋದಂತೂ ಅಲ್ಲ. ಈಗ sunita williams ಅವರೇ ಹತ್ತತ್ರ ನೂರೈವತ್ತು ಎಕ್ಸ್ಪೆರಿಮೆಂಟ್, sunita williams, Butch Wilmore ಅವರೇ ಹತ್ತತ್ರ ನೂರೈವತ್ತು ಎಕ್ಸ್ಪೆರಿಮೆಂಟ್ಸ್ ಕಂಪ್ಲೀಟ್ ಮಾಡಿದ್ದಾರೆ. ಈ ಒಂದು ಒಂಬತ್ತು ತಿಂಗಳ ಕಾಲನ ಹತ್ತು ತಿಂಗಳ ಕಾಲ ಅವ್ರ ಕಾಲ ಹಾಕಿದ್ರಲ್ಲ, ಹತ್ತತ್ರ ನೂರೈವತ್ತು ಎಕ್ಸ್ಪೆರಿಮೆಂಟ್ ಕಂಪ್ಲೀಟ್ ಮಾಡಿದ್ದಾರೆ ಅವ್ರು. ಸೊ ಆ ತರ ಈ ಕ್ರೂ ಟೆನ್ ಮಿಷನ್ಗೂ ಆರು ತಿಂಗಳು ಸಮಯಾವಕಾಶ ಕೊಟ್ಟಿರ್ತಾರೆ. ಅಷ್ಟರಲ್ಲಿ ಕೆಲವು ನಿಗದಿತವಾದ ಎಕ್ಸ್ಪೆರಿಮೆಂಟ್ಸು ಮತ್ತೆ ಏನೇನ್ ಪೆಂಡಿಂಗ್ ಎಕ್ಸ್ಪೆರಿಮೆಂಟ್ಸು ಅದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅದೊಂದು ಕಾರ್ಖಾನೆ ಇದ್ದಂಗೆ ಅಂತಾನೆ ಹೇಳ್ಬೋದು. ಅಲ್ಲೋಗಿ ಸುಮ್ಮನೆ ಕೂತ್ಕೊಳ್ಳೋದಂತೂ ಏನು ಇರಲ್ಲ.
ಸರ್, ಈಗ sunita williams ಅವರು ವಾಪಸ್ ಬರೋದಕ್ಕೆ ತಡ ಆಗಿದೆ, ಇದು ಮೂಲ ಪ್ರಶ್ನೆ ಎಲ್ರದ್ದು. ಒಂಬತ್ತು ತಿಂಗಳಲ್ಲಿ ಇದ್ರು, ಅವರನ್ನ ಕರ್ಕೊಂಡು ಹೋಗಿದ್ದಂತ ನೌಕೆ ಖಾಲಿಯಾಗಿ ವಾಪಸ್ ಬಂತು. ಈ ಒಂದು ಕೌತುಕವನ್ನ ನಮ್ಗೆ ಕ್ಲಿಯರ್ ಮಾಡಿ ಸರ್, ಯಾಕೆ ಈಗ ಆಯ್ತು ಅಂತ.
ನೋಡಿ, ಆ ಯೂಶ ಅಮೆರಿಕಾದವರು ಇಬ್ರಿಗೆ ಆರ್ಡರ್ ಕೊಟ್ಟಿದ್ರು ಸ್ಪೇಸ್ ಶಟಲ್ಗೆ. ಒಂದು ಸ್ಟಾರ್ ಲಿಂಕ್ ಅವ್ರದ್ದು Elon Musk space crew Dragon ಅಂತ, ಮತ್ತೆ ಇನ್ನೊಂದು ಬೋಯಿಂಗ್ ಅವ್ರದ್ದು ಸ್ಟಾರ್ ಲೈನರ್ ಅಂತ. ಬೋಯಿಂಗ್ಗೆ ಫಸ್ಟ್ ಟೈಮ್ ಆರ್ಡರ್ ಕೊಟ್ಟಿದ್ರು, ಅದು ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಅಲ್ಲೇ ಕೊಟ್ಟಿದ್ರು ಆರ್ಡರ್. ಬಟ್ ಅವ್ರದ್ದು ಟೆಕ್ನಿಕಲ್ ಫ್ಲಾಸು ಇಶ್ಯೂಸ್ ಇಶ್ಯೂಸ್ ಆಗಿ ಆಗಿ ಕೊನೆಗೆ ಟೂ ತೌಸಂಡ್ ಟ್ವೆಂಟಿ ಫೋರಿಗೆ ಕಂಪ್ಲೀಟ್ ಮಾಡಿದ್ರು. ಮತ್ತೆ ಟೇಕ್ ಆಫ್ ಮಾಡೋಕ್ಕೂ ಬಹಳ ದಿವಸ ಪೋಸ್ಟ್ಪೋನ್ ಮಾಡಿ ಅದು ಟೇಕ್ ಆಫ್ ಆಯಿತು, sunita williams ಮತ್ತೆ ವಿಲಿಮೋರ್ ಅವ್ರನ್ನ ಕರ್ಕೊಂಡು. ಬಟ್ ಅಲ್ಲೋಗಿ ಡಾಕ್ ಆಗ್ಬೇಕಾದ್ರೆ ಸ್ಪೇಸ್ ಸ್ಟೇಷನ್ಗೆ ಕೆಲವು ಹೀಲಿಯಂ ಲೀಕೇಜಸ್ ಮತ್ತೆ ಥ್ರಸ್ಟರ್ ಪ್ರಾಬ್ಲಮ್ಸ್ ಆಯ್ತು. ಥ್ರಸ್ಟರ್ಸ್ ಅಂದ್ರೆ ಸ್ಮಾಲ್ ಇಂಜಿನ್ಸ್ ಇರುತ್ತೆ ಈ ಸ್ಪೇಸ್ ಶಟಲ್ ಮೇಲೆ, ಅದು ಡೈರೆಕ್ಷನ್ ಸ್ಪೀಡ್ ಎಲ್ಲ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಈ ಪ್ರಾಬ್ಲಮ್ಗಳು ಕೆಲವು ಥ್ರಸ್ಟರ್ಸ್ ಅಲ್ಲಿ ಪ್ರಾಬ್ಲಮ್ ಕಂಡು ಬಂತು. ಬಟ್ ಅಫ್ಕೋರ್ಸ್ ಅವ್ರು ಸೇಫ್ ಆಗಿ ಡಾಕ್ ಮಾಡಿದ್ರು, ಸ್ಪೇಸ್ ಸ್ಟೇಷನ್ಗೆ ಹೋದ್ರು. ಬಟ್ ಈ ಒಂದು ಟ್ರಬಲ್ ಶೂಟ್ ಮಾಡಕ್ ಆಗ್ಲಿಲ್ಲ. ಯಾಕೆ ಈ ಪ್ರಾಬ್ಲಮ್ ಆಯ್ತು ಅಂತ ಅವರು ಡಯಾಗ್ನೈಸ್ ಮಾಡಕ್ ಬಹಳ ದಿವಸಗಳ ಕಾಲ ಟೈಮ್ ಕೊಟ್ರು, ಕಾಲಾವಕಾಶ ಕೊಟ್ರು, ಏನ್ ಕೊಟ್ರು ಅವ್ರಿಗೆ ಆ ಡಯಾಗ್ನೈಸ್ ಮಾಡಕ್ ಆಗ್ಲಿಲ್ಲ. ಸೊ ಆಗಸ್ಟ್ ಅಲ್ಲಿ ಅದನ್ನ ವಾಪಸ್ ಕಳಿಸ್ಬಿಟ್ರು.
ಆಗಸ್ಟ್ ಅಲ್ಲಿ ಅದನ್ನ ವಾಪಸ್ ಕಳ್ಸಿದ್ರು. ಅದು ಬಂದು ಲ್ಯಾಂಡ್ ಆಯ್ತು, ಅನ್ಕ್ರೂಡ್ ಆಗಿ ವಾಪಸ್ ಕಳ್ಸಿದ್ರು. ಆಮೇಲೆ ಸೆಪ್ಟೆಂಬರ್ ಅಲ್ಲಿ ಒಂದು ಕ್ರೂ ನೈನ್ ಮಿಷಿನ್ ಅಂತ ಹೋಯ್ತು, ಅಲ್ಲಿ ಒಂದು ಸ್ಪೇಸ್ ಡ್ರ್ಯಾಗನ್ ಏರ್ ಕ್ರಾಫ್ಟ್ ಹೋಯ್ತು. ಆಮೇಲೆ ಆ ಸ್ಪೇಸ್ ಡ್ರ್ಯಾಗನ್ ಹೋದ್ಮೇಲೆ ಆ ಸೆಪ್ಟೆಂಬರ್ ಇಂದ ಆ ಒಟ್ಟು ಇಬ್ರು ಹೋದ್ರು. ಅದರಲ್ಲಿ ಇಬ್ರು ಎರಡು ಖಾಲಿ ಇಟ್ಕೊಂಡು ಹೋದ್ರು.
ಅಲ್ಲಿ
ಸೊ ಅವ್ರಿಗೆ ಆರು ತಿಂಗಳು ಮಿಷನ್ ಇತ್ತು. ಸೊ ಅದಕ್ ಮುಂಚೆ ಅವ್ರು ಬರಕ್ಕಾಗಲ್ಲ, ಯಾಕಂದ್ರೆ ಅವ ಆ ಆರು ತಿಂಗಳು ನಿಗದಿತ ಮಿಷನ್ ಇರುತ್ತೆ, they have to complete that mission. So Crew nine mission ಅವ್ರಿಗೆ. ಸೊ ಇವರಿಬ್ರು ಅದ್ರ ಜೊತೆನೆ ಉಳ್ಕೋಬೇಕಾಗಿತ್ತು, ಆರು ತಿಂಗಳಾದ್ಮೇಲೆ ಅವ್ರ ಜೊತೆ ವಾಪಸ್ ಬರ್ಬೇಕಾಗಿತ್ತು. ಯಾಕಂದ್ರೆ ಇದು ತುಂಬಾ ಕಾಸ್ಟ್ಲಿ ಆಗುತ್ತೆ, ಸುಮ್ಮನೆ ಹೋಗಿ ಬರಕ್ಕಾಗಲ್ಲ. ಓ ಸ್ಪೇಸ್ ಕ್ರಾಫ್ಟ್ ಬಂತು ಖಾಲಿ ಇದೆ, ಇನ್ನಿಬ್ರು ಕೂತ್ಕೊಂಡು ವಾಪಸ್ ಬಿಟ್ಟು ಬರೋಣ ಮಾಡಕ್ ಆಗಲ್ಲ. ಸ್ಪೇಸ್ ಮಿಷಿನ್ಸ್ ಅಲ್ಲಿ ಬಹಳ ಎಕ್ಸ್ಪೆನ್ಸಿವ್ ಇರ್ತಾವ ಅದೆಲ್ಲ ಮಾಡ್ಬೇಕಾದ್ರೆ. ಸೊ ಆ ಕ್ರೂ ನೈನ್ ಹೋದ್ರೆ ಇಬ್ರು ಹೋದ್ರಲ್ಲ, ಜೊತೆಲಿ ಇವರಿಬ್ರು ಸೇರಿ ನಾಲ್ಕು ಜನ ಆಯ್ತು ಕ್ರೂ ನೈನ್ ಮಿಷಿನ್ ಅಲ್ಲಿ. ಸೊ ಅವ್ರನ್ನ ರಿಲೀವ್ ಮಾಡಕ್ಕೆ ಕ್ರೂ ಟೆನ್ ಮಿಷಿನ್ ಡಿಸೆಂಬರ್ಗೆ ಹೋಗ್ಬೇಕಾಗಿತ್ತು. ಆಕ್ಚುಲ್ ಆಗಿ ಹೋಗ್ಬೇಕು, ಫೆಬ್ರವರಿ ಇವ್ರನ್ನ ವಾಪಸ್ ಕಳಿಸ್ಬೇಕಾಗಿತ್ತು. ಬಟ್ ಆ ಸ್ಪೇಸ್ ಕ್ರಾಫ್ಟ್ ಎಂಡ್ಯೂರೆನ್ಸ್ ಅಂತ ಹೊಸ ಸ್ಪೇಸ್ ಶಟಲ್ ಮಾಡ್ಕೊಂಡ್ರು. ಸ್ಪೇಸ್ ಕ್ರಾಫ್ಟ್ ಅಂತಾರೆ ಇಲ್ಲ ಸ್ಪೇಸ್ ಶಟಲ್ ಅಂತಾರೆ, ಎಂಡ್ಯೂರೆನ್ಸ್ ಅಂತ ಮಾಡಿದ್ರು. ಬಟ್ ಅದರಲ್ಲಿ ಅನೇಕ ತೊಂದರೆಗಳು ಕಾಣಕ್ ಶುರುವಾಯ್ತು.
ಹೌದು,
ಅದರಲ್ಲಿ ಡ್ರಾಕ್ಯುಲಾ ಥ್ರಸ್ಟರ್ಸ್ ಅಂತ ಬರುತ್ತೆ, ಅದೊಂದು ಪ್ರಾಬ್ಲಮ್ ಆಯ್ತು, ಬ್ಯಾಟ್ರಿ ಪ್ರಾಬ್ಲಮ್ ಆಯ್ತು, ಅನೇಕ ಪ್ರಾಬ್ಲಮ್ಸ್ಗಳಿದ್ವು.
ಅದು ಆರಂಭದ ಏನೋ ಪ್ರಾಬ್ಲಮ್ ಆಗಿತ್ತು.
ಅದಾದ್ಮೇಲೆ ಏನ್ ಮಾಡಿದ್ರು, ಆ, ಈ ತಿರ್ಗಾ ಹಳೆ ಸ್ಪೇಸ್ ಕ್ರಾಫ್ಟ್ ಯಾವ್ದೋ ಅವ್ರ ಸ್ಟಾರ್ ಲಿಂಕ್ ಹತ್ರ ಉಳ್ದಿತ್ತು, ಅದನ್ನೇ ಒಂದು ರೆಡಿ ಮಾಡ್ಕೊಂಡು ಆ ಸ್ಪೇಸ್ ಕ್ರಾಫ್ಟ್ ನ I S S ಗೆ ಕಳ್ಸಿದ್ರು.
ಹೌದು. ಹ್ಮ್
ಸೊ ಇದು ಅದು ಹೋಗಿದ್ದು ಈಗ ಮಾರ್ಚ್ಗೆ ಹೋಯ್ತು. ಅದು ಡಿಸೆಂಬರ್ಗೆ ಹೋಗ್ಬೇಕಾಗಿದ್ದು space craft Crew ten mission ಮಾರ್ಚ್ಗೆ ಹೋಗಂಗಾಯ್ತು. ಯಾಕಂದ್ರೆ ಇರೋದನ್ನ ಮೂರ್ ಸಲಿ ಹೋಗ್ ಬಂದಿರೋಂಥ ಸ್ಪೇಸ್ ಕ್ರಾಫ್ಟ್ನೇ ತಗೊಂಡು ಅದ್ರಲ್ಲೂ ಒಂದ್ ಸರ್ಟನ್ ಇಶ್ಯೂಸ್ ಇತ್ತು, ಸ್ಮಾಲ್ ಸ್ಮಾಲ್ ಇಶ್ಯೂಸ್ನೆಲ್ಲ ರೆಕ್ಟಿಫೈ ಮಾಡಿ ಕ್ರೂ ಟೆನ್ ಮಿಷನ್ ಕಳ್ಸಿದ್ರು. ಸೊ ಅದಕ್ಕೆ ಈ ಒಂದು ಟೈಮು ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ, ಯಾವಾಗ ಬರ್ತಾರೆ ಅಂತ ಹೇಳಕ್ಕಾಗ್ಲಿಲ್ಲ. ಅಂಟಿಲ್ ಲಾಸ್ಟ್ ವೀಕ್ ತನಕನೂ there was no much clarity. Crew ten ಹೋಗಿ ಸೇರೋ ತನಕನೂ ಅವ್ರ ಕ್ಲಾರಿಟಿ ಬರ್ಲೇ ಇಲ್ಲ, ಇಂಥ ದಿವಸ ಅವ್ರನ್ನ ವಾಪಸ್ ಕರ್ಕೊಂಡ್ಬರ್ತೀವಿ.
ಸರ್, ಈಗ ಒಂದು ಪ್ರಶ್ನೆ ಮೂಡಿದೆ. ಡಾಕಿಂಗ್ ಅಂತ ಒಂದು ಪದ ಬಳಸಿದ್ರಿ ನೀವೀಗ. ಆ ಡಾಕಿಂಗ್ ಅನ್ನೋ ಪದ ನಮ್ಮಲ್ಲಿ ಈಗ ಇಸ್ರೋದಲ್ಲಿ ಇತ್ತೀಚೆಗೆ ಕೇಳ್ಪಟ್ಟಿದ್ದೀವಿ, ಉಪಗ್ರಹಗಳ ಡಾಕಿಂಗ್ ಅಂತಾರೆ. ಅದು ಯಾವ ಸರ ಸರ್ ಡಾಕಿಂಗ್ ಅಂದ್ರೆ ಏನು? ಸರಳವಾಗಿ ನಾವು ಹೆಂಗ್ ಹೇಳ್ಬೋದು ಅದನ್ನ ಡಾಕಿಂಗ್ ಅನ್ನೋದು?
ಡಾಕಿಂಗ್ ಅಂದ್ರೆ ಒಂದಕ್ಕೊಂದು ಜಾಯಿನ್ ಮಾಡೋದು ಅಷ್ಟೇ.
ಎಸ್,
ಅನ್ಡಾಕಿಂಗ್ ಅಂದ್ರೆ ಒಂದಕ್ಕೊಂದು ಬಿಡ್ಸ್ಕೊಳ್ಳೋದು, ಒಂದಕ್ಕೊಂದು ಜಾಯಿನ್ ಮಾಡೋದು, ಒಂದು ಒಂದು ಬಿಡ್ಸ್ಕೊಳ್ಳೋದು. ಈಗ ಡಾಕಿಂಗ್ ಅಂದ್ರೆ ಈಗ ಲೆಗೋ ಗೇಮ್ಸ್ ಎಲ್ಲ ನೋಡ್ತಿರಲ್ಲ, ಬಿಲ್ಡಿಂಗ್ ಕಟ್ಟೋದೆಲ್ಲ ಒಂದಕ್ಕೊಂದು ಜೋಡಿಸ್ಕೊಂಡು ಹೋಗ್ತಾರಲ್ಲ, ಲೆಗೋ ಗೇಮ್ಸ್ ಅಂತ ಎಲ್ಲ ಬರುತ್ತಲ್ಲ, ಈಗ ಜೋಡಿಸ್ಕೊಂಡು ಮನೆ ಕಟ್ಟೋದು, ಟಾಯ್ ಮಾಡೋದು.
ಓಕೆ, ಎಸ್, ಹೌದೌದೌದು,
ಸೊ ಆ ಜೋಡ್ಸೋದೆಲ್ಲ ಅದು ಡಾಕಿಂಗ್ ಅಂತ ಹೇಳ್ತಾರೆ.
ಹೌದು.
ಡಾಕಿಂಗ್ ಅಂದ್ರೆ ಅದು ಹೋಗಿ ಸುಮ್ನೆ ಏರೋಪ್ಲೇನ್ ತರ ಇಳಿಯಲ್ಲ, ಅದು ಹೋಗಿ ಒಂದ್ ಕಡೆ ಹೋಗಿ ಕನೆಕ್ಟ್ ಆಗುತ್ತೆ ಸ್ಪೇಸ್ ಸ್ಟೇಷನ್ಗೆ.
ಹಾ, ಅದೇ
ಸೊ ಹಾರ್ಮೋನಿ ಮಾಡ್ಯೂಲ್ ಅಂತ ಒಂದಿರುತ್ತೆ. ಸೊ I S S ಬಂದು ಐದು ಮಾಡ್ಯೂಲ್ ಇದೆ. ಅದರಲ್ಲಿ ಯೂಶಲಿ ಫಸ್ಟ್ ಹೋಗಿ ಡಾಕ್ ಆಗೋದು ಹಾರ್ಮೋನಿ ಮಾಡೆಲ್ ಅಂತ ಮಾಡ್ಯೂಲ್ ಅಂತ ಇರ್ತದೆ.
ಓಕೆ
ಅಲ್ಲಿ ಹೋಗಿ ಡಾಕ್ ಆಗುತ್ತೆ. ಸೊ ಅಲ್ಲೋಗಿ ಕನೆಕ್ಟ್ ಆಗುತ್ತೆ, ಸ್ಪೇಸ್ ಕ್ರಾಫ್ಟ್ ಕನೆಕ್ಟ್ ಆಗಿ ನಿಂತ್ಕೊಳ್ಳುತ್ತೆ. ಸೊ ನಮ್ಮಲ್ಲೂ ಆ ಡಾಕಿಂಗ್ ಅನ್ಡಾಕಿಂಗ್ ನ ಯಾಕೆ ಮಾಡಿದ್ರು ಅಂದ್ರೆ, ಮುಂದೆ ಭಾರತ ಆ, ಅಂತರಿಕ್ಷ ಇದು ಸ್ಟೇಷನ್ ಕಟ್ಟಕ್ಕೆ, ಮತ್ತೆ ಗಗನಯಾನಲ್ಲಿ ಒಂದ್ ಕ್ರೂ ಮಾಡ್ಯೂಲ್ ಇಂದ ಇನ್ನೊಂದ್ ಮಾಡ್ಯೂಲ್ಗೆ ಕನೆಕ್ಟ್ ಆಗಕ್ಕೆ, ಸೊ ಇದಕ್ಕೆಲ್ಲ ಮುಂದೆ ಬೇಕಾಗತ್ತೆ. ಆ, ಮುಂದಿನ ಆ, ನಮ್ಮ ಏನೇನ ಇಟ್ಕೊಂಡಿದೀವೋ ನಮ್ಮ ಮುಂದಿನ ಯೋಜನೆಗಳು, ಅದಕ್ಕೆಲ್ಲ ಡಾಕಿಂಗ್ ಅನ್ಡಾಕಿಂಗ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಯೋಜನೆಗಳು, ಹೌದು.
ಅದಕ್ಕೆ ನಮ್ಗೆ ಸ್ಪೇಡೆಕ್ಸ್ ಡಾಕಿಂಗು ಅನ್ಡಾಕಿಂಗು ಬಹಳನೇ ಒಂದು ಆ ಏನಂತಾರೆ ಗೇಮ್ ಚೇಂಜರ್ ನಮ್ಮ ಮುಂದಿನ
ಎಸ್
ಎಕ್ಸ್ಪೆರಿಮೆಂಟ್ಸ್ಗಳಿಗೆ.
ಅದೇ ಆ ಕಾರಣಕ್ಕೋಸ್ಕರ ನಾನು ಆ ಪ್ರಶ್ನೆ ಕೇಳಿದೆ. ಯಾಕಂದ್ರೆ ನಾವು ಇತ್ತೀಚಿನ ನಾ- ನಮ್ಮ ಇಸ್ರೋನು ಈ ಲೆವೆಲ್ಗೆ ಬರ್ತಾ ಇದೆ ಅನ್ನೋ ಒಂದು ಒಂದು ಖುಷಿಯ ಸಂಗತಿ ನಾನೀಗ ಹೇಳ್ಕೋಬೇಕಾಗಿ ನಿಮ್ ಕಡೆ ಹೇಳ್ಕೋಬೇಕು.
ಹೌದು ಹೌದು ಬರ್ತಾ ಇದೀವಿ ನಾವು ಈ ತರ ಬರ್ತಾ ಯಾಕಂದ್ರೆ ಮಾಡ್ಯೂಲ್ ಅಂದ್ರೆ ನಾನು ಹೇಳದ್ನಲ್ಲ, ಒಂದ್ ಸ್ಪೇಸ್ ಸ್ಟೇಷನ್ ಅಂದ್ರೆ ಐದ್ ಮಾಡ್ಯೂಲ್ ಇದೆ ಈಗಿರೋದು. ನಮ್ ಭಾರತೀಯ ಅಂತರಿಕ್ಷ space station module two thousand ತರ್ಟಿಯಿಂದ ಒಂದೊಂದೇ ಮಾಡ್ಯೂಲ್ ಕಳಿಸ್ತಾರೆ.
ಎಸ್
ಸೊ ಒಂದೇ ಸಲಿಗೆ ಒಂದ್ ಸ್ಪೇಸ್ ಸ್ಟೇಷನ್ ಕಳ್ಸಕ್ಕಾಗಲ್ಲ.
ಓಕೆ
ನೀವು ಮಾಡ್ಯೂಲ್ ಮಾಡ್ಯೂಲ್ ಆಗೇ ಕಳಿಸಿ ಬಿಲ್ಡಪ್ ಮಾಡ್ತಾರೆ ಒಂದು ಸ್ಪೇಸ್ ಸ್ಟೇಷನ್. ಆ ಮಾಡ್ಯೂಲ್ ನ ಕನೆಕ್ಟ್ ಮಾಡೋದೇ ಡಾಕಿಂಗ್ ಅಂತ ಹೇಳ್ತಾರೆ.
ಓಕೆ
ಸೊ ಆ ಡಾಕಿಂಗ್ ನಮಗ್ ಮಾಡಕ್ ಬರ್ದೆ ಹೋದ್ರೆ ಆ ಮಾಡ್ಯೂಲ್ ತರ ಕಟ್ಟಿ ನಾವು ಸ್ಟೇಷನ್ ಕಟ್ಟಕ್ ಆಗ್ತಾ ಆಗಲ್ಲ. ಸೊ ಅದರಿಂದ ಎಕ್ಸ್ಪೆರಿಮೆಂಟ್ ಮಾಡಿ ಅದು ನಾವು ಇಂಡಿಜಿನಿಯಸ್ ಆಗಿ ನಮ್ದೇ ಆದ ಟೆಕ್ನಾಲಜಿನ ಯೂಸ್ ಮಾಡಿ ಅದನ್ನ ಬ- ಅದನ್ನ ಸಕ್ಸಸ್ ಮಾಡ್ಕೊಂಡಿದ್ವಿ.
ಅದೇ ಅದು ಅಡ್ವಾನ್ಸ್. ಯಾಕಂದ್ರೆ ಈಗ ಮೊನ್ನೆ ನಾವು ಈಗ ಸ್ಪೇಸ್ ಎಕ್ಸ್ ಹೋಗಿರೋದು, ಅದು ಆಟ ಸ್ವಯಂಚಾಲಿತವಾಗಿ ಅದು ಡಾಕಿಂಗ್ ಆಯ್ತು ಅಂತ ನಾನು ಓದಿ ಓದಿದೆ. ಅಂದ್ರೆ ಮೋಸ್ಟ್ಲಿ ಅದು ಒಂಥರ ಮುಂದುವರಿದ ತಂತ್ರಜ್ಞಾನ ಆಗಿರ್ಬೋದಲ್ವಾ?
ಹೌದು. ಇಲ್ಲ, ಅದು ಅಟೋನಮಸ್ ಡಾಕಿಂಗ್ ಎಲ್ಲಾನು ಹಾಗೆ ಆಗತ್ತೆ, ಆ ತರನೇ ಆಗತ್ತೆ ಡಾಕಿಂಗ್, ಅಟೋನಮಸ್ ಡಾಕಿಂಗ್ ಹಾಗೆ ಆಗತ್ತೆ. ಸೊ ಆ ಟೆಕ್ನಾಲಜಿ ರಷ್ಯನ್ಸ್ ಬಹಳ ಹಿಂದೆಯಿಂದನೇ ಸೋಯಸ್ ಏರ್ಕ್ರಾಫ್ಟ್ ಹೋಗ್ತಿತ್ತು, ಸ್ಪೆಷಲ್ ಸ್ಪೇಸ್ ಕ್ರಾಫ್ಟ್ ಹೋಗ್ತಿತ್ತು ಬರ್ತಿತ್ತು, ಆ ತರ ಎಲ್ಲ ನಡೆದಿತ್ತು ಸೋಯಸ್ ಅಲ್ಲಿ.
ಹಾ ಹಾ
ಆ, ಅದೊಂದು ಯೂಸ್ ಮಾಡ್ತಿದ್ರು. ಅದಾದ್ಮೇಲೆ ಸ್ಪೇಸ್ ಎಕ್ಸ್ ಶುರುವಾಯ್ತು. ಸೊ ಈ ಅದ್ರ ಜೊತೆ ಬೋಯಿಂಗು ಸ್ಟಾರ್ಟ್ ಮಾಡ್ಬೇಕು ಅಂತ ಮಾಡಿದ್ರು, ಬಟ್ ಅದೆಲ್ಲೋ ಕಾರಣಾಂತರಗಳಿಂದ ಟೆಕ್ನಿಕಲ್ ಇಶ್ಯೂಸ್ ಆಯ್ತು.
ಓಕೆ ಓಕೆ sunita williams ಕಡೆ ಬರ್ತೀನಿ ಮತ್ತೆ. sunita williams ಅವರು ಬಹಳ ತಿಂಗಳುಗಳ ನಂತರ ಬ- ನಮ್ಮ ಭೂಮಿಗೆ ಬರ್ತಾ ಇದ್ದಾರೆ. ಬರುವಾಗ ಅವರಿಗೆ ಆರೋಗ್ಯದ ಸಮಸ್ಯೆ ಆಗ್ಬೋದು ಅನ್ನೋದು ದೊಡ್ಡ ಚರ್ಚೆ ವಿಷಯ ಇನ್ನೊಂದು. ಅದು ಏನು, ಆ ಸಮಸ್ಯೆ ಏನು, ಅವರಿಗೆ ಬರುವಂತ ಆರೋಗ್ಯ ಸಮಸ್ಯೆ ಏನು, ಅದಕ್ಕೆ ಅವರು ಕಂಡುಕೊಳ್ಳಬಹುದಾದ ಪರಿಹಾರ ಏನು ಸರ್, ನೀವು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಈಗ ನೋಡಿ, ಈಗ ಮೈಕ್ರೋಗ್ರಾವಿಟಿಲಿ ಒಬ್ಬ ಅಸ್ಟ್ರೋನಾಟ್ ಹೋಗಿ ಉಳ್ಕೊಂಡ್ರೆ ಏನಾಗುತ್ತೆ ಅಂದ್ರೆ, ಫಸ್ಟ್ ಆಫ್ ಆಲ್ ಅವನು ಬೇಕಾದಷ್ಟು ರೇಡಿಯೇಷನ್ಗೆ ಎಕ್ಸ್ಪೋಸ್ ಆಗ್ತಾನೆ.
ನೋಡಿ, ಈಗ ಕೆಳ ಕೆಳಗಿರಕ್ಕೂ ಕೆಳಗೆ ನಮ್ಗೆ ಓಝೋನ್ ಲೇಯರ್ ಇದೆ, ರೇಡಿಯೇಷನ್ ಎಕ್ಸ್ಪೋಸ್ ಆಗಲ್ಲ.
Yes.
ಬಟ್ ಅಲ್ಲಿ ಹೋಗಿದ ತಕ್ಷಣ ಹಂಡ್ರೆಡ್ ಟೈಮ್ಸ್ ಏನು ಪರ್ಸನ್ ಕೆಳಗಡೆ ಇರ್ತಾನೋ ಅದಕ್ಕಿಂತ ನೂರು ಪಟ್ಟಷ್ಟು ರೇಡಿಯೇಷನ್ ಎಕ್ಸ್ಪೋಸ್ ಆಗ್ತದೆ. ಸೊ ಎಕ್ಸ್ಪೋಜರ್ ಆದಾಗ ಏನಾಗುತ್ತೆ, ಈ ಕ್ಯಾನ್ಸರ್ ಸೆಲ್ಸ್ ಎಲ್ಲ ಆಕ್ಟಿವೇಟ್ ಆಗೋದು, ಇಲ್ಲ ಇಮ್ಯುನಿಟಿ ಸಿಸ್ಟಮ್ ಡೌನ್ ಆಗೋದು, ಅದೆಲ್ಲ ಆಗ್ತಾ ಇರುತ್ತೆ. ಬಟ್ ಅಫ್ಕೋರ್ಸ್ ಹೋಗಿದ ತಕ್ಷಣ ಅಷ್ಟು ರೇಡಿಯೇಷನ್ಗೆ ಎಕ್ಸ್ಪೋಸ್ ಆಗಕ್ಕೆ I S S ಅನ್ನು ಪ್ರೊಟೆಕ್ಟ್ ಮಾಡಿರ್ತಾರೆ. ಕೆಲವು ಲೇಯರ್ಸ್ಗಳು, ಕೆಲವು air curtains, so many things ನನಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಆ ತರ ಎಲ್ಲ ಮಾಡ್ಕೊಂಡಿರ್ತಾರೆ.
Yes.
ಸೊ ಆ ತರ ರೇಡಿಯೇಷನ್ ಬೀಳದೆ ಇರಕ್ಕೆ I S S ಒಳಗೆ. ಆದರೂ ರೇಡಿಯೇಷನ್ಸ್ ಜಾಸ್ತಿನೇ ಇರುತ್ತೆ ಭೂಮಿ ಮೇಲೆ ಕಂಪೇರ್ ಮಾಡಿದ್ರೆ. ಸೊ ಅವ್ರ ಇಮ್ಯೂನ್ ಸಿಸ್ಟಮ್ ಒಂದು ಪ್ರಾಬ್ಲಮ್ ಆಗಿರುತ್ತೆ. ನೆಕ್ಸ್ಟ್ ಮಸಲ್ ಅಟ್ರೋಪಿ ಅಂತ ಆಗುತ್ತೆ. ಮಸಲ್ ಅಟ್ರೋಪಿ ಅಂದ್ರೆ ಏನು ಅಂದ್ರೆ, ಇವಾಗ ನಾವು ನೆಲದ ಮೇಲೆ ಇದ್ರೆ ಅಗೇನ್ಸ್ಟ್ ಗ್ರಾವಿಟಿ ನಾವು ನಡೀತಾ ಇರ್ತೀವಿ, ದಿವಸ ನಡೀತಾ ಇರ್ತೀವಿ.
ಹೌದು.
ಅಫ್ಕೋರ್ಸ್ ಗ್ರಾವಿಟಿ ನಮ್ಮನ್ನ ಎಳಿತಾ ಇರುತ್ತೆ, ಬಟ್ ಅಗೇನ್ಸ್ಟ್ ಗ್ರಾವಿಟಿ ನಾವು ನಡೀತಾ ಇರ್ತೀವಿ, ಅದು ನಮ್ದು ನಿತ್ಯದ ಜೀವನ. ಅಲ್ಲಾದಾಗ ಏನಾಗುತ್ತೆ, ಗ್ರಾವಿಟಿನೇ ಇರಲ್ಲ ಅವ್ರಿಗೆ. ಮೈಕ್ರೋ ಗ್ರಾವಿಟಿ ಅಂದ್ರೆ ಆಲ್ಮೋಸ್ಟ್ ನಿಲ್ ಗ್ರಾವಿಟಿ.
ಎಸ್.
ಅವಾಗ ಏನು ಅವರು ಪ್ರೆಷರ್ ಹಾಕಿ ನಡೆಯೋದೇ ಇಲ್ಲ. ಸೊ ಆ ಕಾಲ್ಗೆ ಯಾವಾಗ ನೀವು ನಡಿದೆ ಶ ನಡಿದೇನೆ ಎಕ್ಸರ್ಸೈಸ್ ಇಲ್ದೇನೆ ಇದ್ಬಿಡುತ್ತೋ ಅವಾಗ ಏನಾಗುತ್ತೆ, ಬೋನ್ ಡೆನ್ಸಿಟಿ ಇರ್ತದ, ಅದು ಕಮ್ಮಿ ಆಗ್ತಾ ಬರುತ್ತೆ. ಅಂದ್ರೆ ಆ ಮಿನರಲ್ಸ್ಗಳು ಕಳ್ಕೊಳ್ತಾ ಬರುತ್ತೆ ಬೋನ್ ನಲ್ಲಿ. ಅವಾಗ ಏನಾಗುತ್ತೆ, ಬೋನು ಸಣ್ಣ ಆಗುತ್ತೆ. ಮತ್ತೆ ಮಸಲ್ಸ್ ಯಾವಾಗ ಮ ನಿಮ್ ಕಾಲಿನ ಮಸಲ್ಸ್ಗೆ ಚಾಲನೆ ಕೊಡಲ್ವೋ, ಆ ಎಕ್ಸರ್ಸೈಸ್ ಇರಲ್ವೋ, ಮಸಲ್ಲು ತಿನ್ನಾಗತ್ತೆ. ನೋಡಿ, ಒಬ್ಬ ಎರಡ್ ಕಾಲ್ ಬಿದ್ದಿರೋ ಬಿದೋಗಿದೆ ಅಂದ್ರೆ ಒಬ್ಬ ಪೇಷಂಟ್ ನ ನೋಡಿ, ಅವ್ನ್ ಕಾಲ್ ಸಣ್ಣದಾಗ್ಬಿಟ್ಟಿರುತ್ತೆ, ಕಾಲೆಲ್ಲ ತುಂಬಾ ತಿನ್ನಾಗತ್ತೆ.
ಹೌದು.
ಯಾವಾಗ ಕಾಲಿಗೆ ಎಕ್ಸರ್ಸೈಸ್ ಕೊಡಲ್ವೋ ಅದೆಲ್ಲ ಪ್ರಾಬ್ಲಮ್ ಆಗಕ್ ಶುರುವಾಗತ್ತೆ. ಒಂದು ಪ್ರಾಬ್ಲಮ್. ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ, ಈ ಲಿಕ್ವಿಡ್ಗಳು ಏನಿರುತ್ತೆ ಬಾಡಿ ಫ್ಲೂ ಒಳಗಡೆ ಉತ್ಪತ್ತಿ ಆಗೋ ಫ್ಲೂಯಿಡ್ಸ್ ಗಳೆಲ್ಲ ಏನಾಗುತ್ತೆ, ಯೂಶಲಿ ಕಾಲ್ಗೆ ಹೋಗಿ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ ನಾವು ಕೆಳಗಡೆ ನಿಂತ್ಕೊಂಡಾಗ. ಬಟ್ ಸ್ಪೇಸ್ಗೆ ಹೋದಾಗ ಏನಾಗುತ್ತೆ, ಗ್ರಾವಿಟಿನೇ ಇಲ್ದಾದಾಗ ಎಲ್ಲ ಮೇಲ್ಗಡೆ ಹೋಗುತ್ತೆ, ಅಂದ್ರೆ ಮುಖಕ್ಕೆ ತಲೆಗೆ ಹೊಡೆಯುತ್ತದು. ಅವಾಗ ಏನಾಗುತ್ತೆ ಅಂದ್ರೆ ಕಣ್ಣಿನ ಗುಡ್ಡೆಗಳು ಬಲ್ಜ್ ಆಗೋದು, ಮತ್ತೆ ಮುಖ ಊದ್ಕೊಳ್ಳೋದು, ಮತ್ತೆ ಮೂಗು ಕಟ್ಕೊಳ್ಳೋದು, ಕಿವಿ ಪ್ರಾಬ್ಲಮ್ಗಳು ಬರೋದು, ಈ ತರ ಎಲ್ಲ ಶುರುವಾಗುತ್ತೆ. ಮುಖ ಎಲ್ಲ ಸ್ವೆಲ್ಲಿಂಗ್ ಆಗುತ್ತೆ ಅವ್ರು ಹೋಗಿದ ತಕ್ಷಣ. ಸೊ ಅದು ಹೋಗ್ತಾ ಹೋಗ್ತಾ ಸ್ವೆಲ್ಲಿಂಗ್ ಎಲ್ಲ ಕಮ್ಮಿ ಆಗಿ ಆ ಒಂದು ವಾತಾವರಣಕ್ಕೆ ಅನುಗುಣವಾಗಿ ಸೆಟ್ಲ್ ಆಗುತ್ತೆ ಬಾಡಿ. ಆಮೇಲೆ ಹಾರ್ಟ್ ನಾವು ಕೆಳಗಡೆ ಇದ್ದಾಗ ಪಂಪ್ ಆಗೋ ವೇಗನೇ ಬೇಡ, because blood flow ಆಗ್ಬೇಕು ಅಗೇನ್ಸ್ಟ್ ಗ್ರಾವಿಟೇಷನ್, ತಿರ್ಗಾ ಬ್ಲಡ್ ಫುಲ್ ಚಲನೆ ಆಗ್ಬೇಕು. ಬಟ್ ಆ ಬ್ಲಡ್ ಫ್ಲೋನು ಕಮ್ಮಿ ಆಗ್ಬಿಡುತ್ತೆ. ಅಂದ್ರೆ ಅಲ್ಲಿ ಹೋದಾಗ ಕಾಲ್ಗೆ ಏನು ಬ್ಲಡ್ ಅಷ್ಟು ಪಂಪ್ ಮಾಡಿ ಮಾಡ್ಬೇಕಾಗಿಲ್ವಲ್ಲ, ತಕ್ಷಣ ತಲೆಗೆ ಹೋಗಿ ಅಲ್ಲಿಂದ ಸರ್ಕ್ಯುಲೇಟ್ ಆಗಕ್ ಶುರುವಾಗುತ್ತೆ. ಸೊ ಹಾರ್ಟ್ ಪಂಪಿಂಗ್ ಏನಿರುತ್ತೆ ಅದು ಎಷ್ಟು ಸ್ಪೀಡ್ ಇರುತ್ತೆ, ಎಷ್ಟು ಫಾಸ್ಟ್ ಇರುತ್ತೆ, ಅದು ಕಮ್ಮಿ ಆಗ್ಬಿಟ್ಟಿರುತ್ತೆ ಆ ಸ್ಟೇಷನ್ಗೆ ಹೋಗಿ ಉಳ್ಕೊಂಡಾಗ. ಒಂದು ಇಮ್ಯೂನ್ ಸಿಸ್ಟಮ್ ಪ್ರಾಬ್ಲಮ್ ನಾನು ಹೇಳಿದೆ ನಿಮ್ಗೆ, ರೇಡಿಯೇಷನ್ ಇಮ್ಯೂನ್ ಸಿಸ್ಟಮ್ಗಳ ಪ್ರಾಬ್ಲಮ್ ಆಗಿರುತ್ತೆ. ಸೊ ಈ ಆಮೇಲೆ ಕೆಲವು ಸಲ ಸೈಕಲಾಜಿಕಲ್ ಇಶ್ಯೂಸ್ ತುಂಬಾ ಆಗುತ್ತೆ. ಯಾಕಂದ್ರೆ ಅವ್ರು ತುಂಬಾ ಚಿಕ್ಕ ಜಾಗದಲ್ಲಿ ಇರ್ತಾರೆ, ಮನೆ ಫ್ಯಾಮಿಲಿ ಬಿಟ್ಟಿರ್ತಾರೆ, ಸೈಕಲಾಜಿಕಲ್ ಇಶ್ಯೂಸ್ ತುಂಬಾ ಇರುತ್ತೆ. ಸೊ ಈ ಈ ಅಫ್ಕೋರ್ಸ್ ಇದನ್ನೆಲ್ಲ ಏನಪ್ಪಾ ಅಲ್ಲಿ ಹಂಗೆ ಅವೆಲ್ಲ ಇಶ್ಯೂ ಇಟ್ಕೊಂಡು ಇರ್ತಾರ ಅಂದ್ರೆ ಇಲ್ಲ, ಅದನ್ನೆಲ್ಲ ಮಾನಿಟರ್ ಮಾಡ್ತಾ ಇರ್ತಾರೆ. ಅವ್ರು ಯೂರಿನ್ ಸ್ಯಾಂಪಲ್ಸ್ ತಗೋತಾ ಇರ್ತಾರೆ, ಅವ್ರು ಇದ್ ತಗೋತಾ ಇರ್ತಾರೆ, ಅಲ್ಲೇ ಟೆಸ್ಟ್ ಆಗಿ ರಿಸಲ್ಟ್ಸ್ ಬರ್ತಾ ಇರುತ್ತೆ. ಮತ್ತೆ ಅವರು ಥ್ರೆಡ್ ಮಿಲ್ ಮಾಡೋದು, ಏನ್ ನಡ್ಕೊಂಡಂತೂ ಹೋಗಕ್ಕಾಗಲ್ಲ, ಥ್ರೆಡ್ ಮಿಲ್ ಆ ತರ ಎಲ್ಲ ಮಾಡ್ತಾ ಇರ್ತಾರೆ. ಅಂದ್ರೆ ಕಟ್ಕೊಂಡು ಮೈಗೆ ಕಟ್ಕೊಂಡು ಕಾಲ್ಗೆ ಎರಡೆರಡು ಅವರ್ ಎಕ್ಸರ್ಸೈಸ್ ಮಾಡೋದು, ಅನೇಕ ಆ ಟೆಕ್ನಾಲಜಿಗಳನ್ನ ಬಳಸಿ ಈ ತರ ಈ ತರ ಪ್ರಾಬ್ಲಮ್ಸ್ಗಳು ಆಗದೆ ಇರಂಗೆ ಮಾಡ್ತಾ ಇರ್ತಾರೆ ಸ್ಪೇಸ್ ಸ್ಟೇಷನ್ ಅಲ್ಲಿ.
ಓಕೆ,
ಬಟ್ ಒಂದು ಸಲಿ ಅವರು ಕೆಳಗಡೆ ಇಳ್ದಿದ ತಕ್ಷಣ ಏನಾಗುತ್ತೆ, ಮತ್ತೆ ಈ ಗ್ರಾವಿಟಿ ಎಲ್ಲ ರಿವರ್ಸ್ ಆಗಿ ಆಕ್ಟ್ ಮಾಡ್ಬೇಕು. ಸೊ ರಿವರ್ಸ್ ಆಗಿ ಆಕ್ಟ್ ಮಾಡ್ಬೇಕು. ಅವ್ರು ಬಂದು ಇಳ್ದಿದ ತಕ್ಷಣ ಏನಾಗುತ್ತೆ, ಅವ್ರನ್ನ ಯಾರು ಎತ್ತೆ ಇಳಿಸ್ಬೇಕು. ಯಾಕಂದ್ರೆ ಅವ್ರ ಬೋನ್ ಎಲ್ಲ ಸಣ್ಣದಾಗ್ಬಿಟ್ಟಿರುತ್ತೆ, ಡೆನ್ಸಿಟಿ ಎಲ್ಲ ಕಮ್ಮಿ ಆದಾಗ ಏನಾಗುತ್ತೆ ಅಂದ್ರೆ ಬ್ರಿಟಲ್ ಆಗ್ಬಿಡುತ್ತೆ ಬೋನ್. ಬ್ರಿಟಲ್ ಅಂದ್ರೆ ಗಾಜಿನ ತರ ಆಗ್ಬಿಡುತ್ತೆ. ಆ ಹಿಂಗ್ ಹೊಡೆದ್ರೆ ಅಲ್ಲಿ ಮಕ್ಳು, ಈ ಮಗುಗೆ ಹೆಂಗೆ ತಕ್ಷಣ ಬ್ರೇಕ್ ಆಗ್ಬಿಡುತ್ತೋ ಕಾಲೋ ಕೈಯೋ ಆ ತರ ಸ್ವಲ್ಪ ಜೋರಾಗಿ ಹೇಳಿದ್ರೆ ಆ ತರ ಇರುತ್ತೆ ಅವ್ರ ಕಂಡೀಷನ್ ಈಗ ಇಳಿದಾಗ. ಸೊ ಅವ್ರನ್ನ ಎತ್ತಿ ಇಳಿಸ್ಬೇಕಾಗಿರುವಂತ ಪರಿಸ್ಥಿತಿ ಇರುತ್ತೆ. ಆಮೇಲೆ ಅವ್ರಿಗೆ ನಿಂತ್ಕೊಳ್ಳೋ ಶಕ್ತಿನೂ ಇರಲ್ಲ, ಯಾಕಂದ್ರೆ ಬೋನ್ ಒಂದ್ ವೀಕು, ಮಸಲ್ ವೀಕ್ ಇರ್ತದೆ. ಪ್ಲಸ್ ನಿಮ್ ಕಿವಿ ಏನು ನಿಮ್ಗೆ ನಿಮ್ ನೀವ್ ನಿಂತ್ಕೋಬೇಕು ಭೂಮಿ ಮೇಲೆ ಅಂದ್ರೆ ಕಿವಿಲಿರೋ ವೆಸ್ಟಿಬ್ಯುಲರ್ ಆರ್ಗನ್ಸ್ ಅಂತ ಅದು ಬಹಳ ಇಂಪಾರ್ಟೆಂಟ್. ಅದು ಕರೆಕ್ಟಾಗಿ ಆಕ್ಟ್ ಮಾಡಿದ್ರೇನೆ ನೀವು ಕರೆಕ್ಟಾಗಿ ನಿಂತ್ಕೊಳಕ್ ಆಗೋ ಶಕ್ತಿ. ಬಟ್ ಆ ಆರ್ಗನ್ಗೂ ಮರ್ತೆ ಹೋದಂಗ ಆಗಿರುತ್ತೆ ಆರು ತಿಂಗಳು ಅದು ಗ್ರಾವಿಟಿನೇ ಇಲ್ದೇದಾಗ. ಸೊ ಕೆಳಗ್ ಬಂದಾಗ ಆ ಆರ್ಗನ್ ಮತ್ತೆ ವಾಪಸ್ಸು ನಾರ್ಮಲ್ಸಿ ಬರೋಕ್ಕೆ ಅನೇಕ ದಿವಸಗಳು ತಗೊಳ್ತದೆ. ಸೊ ಇಂಥದಕ್ಕೆಲ್ಲ ಫಿಸಿಯೋಥೆರಪಿ ಕೊಡ್ತಾರೆ, ಸಿಕ್ಕಾಪಟ್ಟೆ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡ್ತಾರೆ, ಮತ್ತೆ ಡಿ ಬಿ ಪಿಗಳನ್ನೆಲ್ಲ ಇದ್ ಮಾಡ್ತಾರೆ. ಮತ್ತೆ ಡಿಸ್ಓರಿಯಂಟೇಶನ್ ಏನಾರು ಆಗಿದೆಯಾ ಅಂದ್ರೆ ಮೆಂಟಲ್ ಡಿಸ್ಓರಿಯಂಟೇಶನ್, ಆ ಮೈಕ್ರೋಗ್ರಾವಿಟಿಯಿಂದ ಬಂದು ಕೆಳಗಡೆ ಬಂದಾಗ ಮೆಂಟಲಿ ಮಾನಸಿಕವಾಗಿ ಸ್ಥಿಮಿತ ಸೇಮ್ ಇದೆಯೋ ಇಲ್ಲ ಕಳ್ಕೊಂಡಿರ್ತಾರೋ ಅದನ್ನೆಲ್ಲ ವಾಪಸ್ ತರಕ್ಕೆ ಅನೇಕ ದಿವಸಗಳ ಕಾಲನೇ ಆಗತ್ತೆ. ಫಸ್ಟ್ ನೋಡಿ ಬಂದು ಅವರು ಸ್ಪ್ಲಾಶ್ ಆಗಿದ ತಕ್ಷಣನೇ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕೆಲವು ಡೈವರ್ಸ್ ಇರ್ತಾರೆ, ಅವ್ರು ತಗೊಂಡೋಗಿ ಆ ಸ್ಪೇಸ್ ಕ್ರೂನ ಒಂದ್ ಕ್ರೇನ್ಗೆ ಹಾಕಿ ಆ ಆ ಸ್ಪೇಸ್ ಕ್ರೂ ಅಲ್ಲಿ ಕೂತಿರ್ತಾರಲ್ಲ, ಕ್ರೂ ಮಾಡ್ಯೂಲ್ ಅಂತ ಏನ್ ಬರುತ್ತೆ ಅದನ್ನ ತಗೊಂಡೋಗಿ ಶಿಪ್ ಒಳಗೆ ರಿಕವರಿ ಶಿಪ್ ಅಂತ ಇರುತ್ತೆ, ಅದ್ರಲ್ಲಿ ಇಡ್ತಾರೆ.
ಹೌದು.
ಅದ್ರಲ್ಲಿ ಇಟ್ಟಾಗ ಏನಾಗುತ್ತೆ, ಆಮೇಲೆ ಅದು ನಿಧಾನಕ್ಕೆ ಹ್ಯಾಚ್ ಡೋರ್ ಅಂತ ಇರ್ತದೆ, ಅದನ್ನ ತಗ್ ತೆಗಿತಾರೆ. ತೆಗೆದ್ಬಿಟ್ಟು ಆ ನಾಲ್ಕು ಜನನ ಎತ್ಕೊಂಡು ಇಳಿಸ್ಬಿಟ್ಟು ಅವ್ರ ಮೇಜರ್ ವೈಟಲ್ಸ್ನೆಲ್ಲ ಚೆಕ್ ಮಾಡ್ತಾರೆ. ಬಾಡಿ ವೈಟಲ್ಸ್ ಅಂದ್ರೆ ನಮ್ ಪಲ್ಸು, ಅವ್ರ ಬಿ ಪಿ, ಹಾರ್ಟ್ ಅದೆಲ್ಲ ಮೇಜರ್ ಎಲ್ಲ ಚೆಕ್ ಮಾಡ್ಬಿಟ್ಟು ಓಕೆ ಅನ್ಸಿದ ತಕ್ಷಣ ಅವ್ರು ಏನ್ ಮಾಡ್ತಾರೆ, ಒಂದು ಏರೋಪ್ಲೇನ್ ಅಲ್ಲಿ ಇಲ್ಲ ಬೇರೆ ಯಾವ್ದಾದ್ರು ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಹ್ಯೂಸ್ಟನಿಗೆ ಕಳಿಸ್ತಾರೆ. ಅಲ್ಲಿ ನಾಸಾದು ಜಾನ್ಸನ್ಸ್ ಮೆಡಿಕಲ್ ಸೆಂಟರ್ ಅಂತಿದೆ, ಅಲ್ಲಿ ಹೋಗಿ ಅವ್ರನ್ನ ಅಡ್ಮಿಟ್ ಮಾಡ್ತಾರೆ. ಸೊ ಅಲ್ಲಿಂದ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಕ್ ಶುರು ಮಾಡ್ತಾರೆ. ಒಂದು ಸೈಕಾಲಜಿ ಟ್ರೀಟ್ಮೆಂಟು, ಆರ್ಥೋಪೆಡಿಕ್ಸು, ಎಲ್ಲಾ ತರ ಫಿಸಿಯೋಥೆರಪಿ, ಎಲ್ಲಾರು ಬರ್ತಾರೆ, ಎಲ್ಲಾ ತರ ಟ್ರೀಟ್ಮೆಂಟ್ ಅವ್ರಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿ ಅವರು ತಕ್ಷಣ ಎರಡು ತಿ ಒಂದೇ ದಿವಸದಲ್ಲಿ ಸರಿ ಹೋಗ್ತಾರೆ ಅಂತ ಹೇಳಕ್ಕಾಗಲ್ಲ. ಕೆಲವು ದಿವ್ಸಗಳೇ ಆಗ್ಬೋದು, ಕೆಲವು ತಿಂಗಳುಗಳೇ ಆಗ್ಬೋದು. ಒಂದು ಸ್ಟೇಜ್ಗೆ ಅವ್ರಾಗ ಅವರೇ ನಿಂತ್ಕೊಂಡು ಓಡಾಡೋ ತನಕ ಆಗೋ ತನಕನೂ ಅವ್ರನ್ನ ಟೆಸ್ಟ್ ಮಾಡ್ತಾನೆ ಇರ್ತಾರೆ. ಇವನ್ ನಾನು ಹೇಳದ್ನಲ್ಲ, ಇಮ್ಯೂನ್ ಸಿಸ್ಟಮ್ಸ್ ವೀಕ್ ಆಗ್ಬಿಟ್ಟಿರುತ್ತೆ ಅಲ್ಲಿ ರೇಡಿಯೇಷನ್ ಎಕ್ಸ್ಪೋಜರ್ ಆಗಿ. ಇಲ್ಲಿ ಬಂದಾಗ ಮತ್ತೇನಾರು ಕ್ಯಾನ್ಸರ್ ಆಗತ್ತಾ, ಮತ್ತೆ ಬೇರೆ ಏನಾರು ರೋಗ ಏನಾರು ಆಕ್ಟಿವೇಟ್ ಆಗಿದೆಯಾ, ಅದನ್ನೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಸೊ ಇಷ್ಟೆಲ್ಲ ಚೆಕ್ ಮಾಡಿ ಅವ್ರನ್ನ ಸ್ಟೆಬಿಲೈಸ್ ಮಾಡಕ್ಕೆ it takes lot of time for them. ಇದು sunita williams ಅಂತಲ್ಲ, ಯಾರೇ ಅಸ್ಟ್ರೋನಾಟ್ ಹೋದ್ರು ಅಷ್ಟು ತಿಂಗಳುಗಳ ಕಾಲ ಇದ್ದಾಗ ಇದನ್ನೆಲ್ಲ ಒಂದು ಸ್ಟೇಬಲ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಕೆಲವು ಸ್ಟೇಬಲ್ ಆಗಿ ಮತ್ತೆ ಹಿಂದೆ ಹಂಡ್ರೆಡ್ ಪರ್ಸೆಂಟ್ ಹೆಂಗಿದೆಯೋ ಹಂಗೆ ವಾಪಸ್ ಬರೋ ಚಾನ್ಸಸ್ ಇರುತ್ತೆ. ಕೆಲವು ಜನಕ್ಕೆ ಕೆಲವು ನ್ಯೂನ್ಯತೆಗಳು ಕಾಣದ ಕಾಣಕ್ ಕೆಲವು ಜನಕ್ಕೆ ವಿಷನ್ನೇ ಹೋಗ್ಬಿಡ್ಬೋದು, ಹೇಳಕ್ಕಾಗಲ್ಲ ಆ ಥರ. ಸೊ ಈ ತರ ಎಲ್ಲ ಚಾಲೆಂಜಸ್ ಇರುತ್ತೆ ಬಂದಾಗ. ಬಟ್ ಅಫ್ಕೋರ್ಸ್ ಈ ಟೆಕ್ನಾಲಜಿ ಬಹಳ ಅಡ್ವಾನ್ಸ್ಡ್ ಆಗಿರೋದ್ರಿಂದ ಅಷ್ಟೊಂದು ಡಿಸಾಸ್ಟರಸ್ ಆಗಕ್ಕೆ ಬಿಡಲ್ಲ. They will see that they will bring back to normalcy.
Okay, ಈಗ ಈ ಹೊಸ ಈಗಿನ ಮಿಷನ್ ಅಲ್ಲಿ ನಾಲ್ಕು ದೇಶಗಳ ಪಾಲ್ಗೊಳ್ಳಿಕೆ ನಾವು ಕಾಣ್ತಾ ಇದ್ದೇವೆ. ನಾಸಾ, ಅಮೆರಿಕ, ರಷ್ಯಾ, ಆಮೇಲೆ ಜಪಾನ್, ಈ ಮೂರು ಮೂರು ದೇಶಗಳ ಮೇಜರ್ ಕಾಣ್ತಾ ಇದೆ. ಇದರ ಇಂಪಾರ್ಟೆನ್ಸ್ ಏನ್ ಸರ್? ಈ ಒಟ್ಟು ಈ ಜಾಗತಿಕವಾಗಿ ಈ ನಡೀತಿರುವ ಮಿಷನ್ ಇಂಪಾರ್ಟೆನ್ಸ್ ಏನು?
ನೋಡಿ, ಈ ಸ್ಪೇಸ್ ಅನ್ನೋದೇ ಒಂದು ಆ, ಮಾನವ ಕುಲ, it's nothing. ದೇಶ ಒಂದು ದೇಶಕ್ಕೆ ಸೀಮಿತವಾಗಿದ್ದಂತಲ್ಲ. ಈ ಸ್ಪೇಸ್ ಸ್ಟೇಷನ್ ಈ ತರ ಇಂಟರ್ನ್ಯಾಷನಲ್ ಕೊಲಾಬ್ರೇಷನ್ಸ್ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಮಾಡೋದು ಅದು ಬಹಳ ಹಿಂದೆಯಿಂದನೂ ನಡ್ಕೊಂಡ್ ಬಂದಿದೆ. ಇಲ್ಲಿ ರಷ್ಯಾ, ಅಮೆರಿಕ ಅವ್ರ ಜಗಳ ಏನಕ್ಕೂ ಬರಲ್ಲ. ಈಗ ಏನು ಈಗ ಸ್ಪೇಸ್ ಎಕ್ಸ್ ಇಲ್ಲದೆ ಇದ್ರೆ ಕೊನೆಗೆ ಸೋಯಸ್ ಅಲ್ಲೇ ಬರ್ಬೇಕಾಯ್ತು ರಷ್ಯನ್ ಇದ್ರಲ್ಲೇ. ಸೊ ಆ ತರ ಒಂದಕ್ಕೊಂದು ಎಕ್ಸ್ಚೇಂಜ್ ಆಗ್ತಾ ಇರತ್ತೆ ಸ್ಪೇಸ್ ಅನ್ನೋದು. It's a human kind rather than only ಹ್ಯೂಮನ್ಗೆ, ಒಂದು ದೇಶಕ್ಕೆ ಸ್ಪೆಸಿಫಿಕ್ ಆಗಿರಲ್ಲ. ಅಲ್ಲಿ ಆಗಿರುವಂತ ಎಕ್ಸ್ಪೆರಿಮೆಂಟ್ಸು, ಅವ್ರ ಮೇಲೆ ಆಗುವಂತ ಪರಿಣಾಮ, ಅವ್ರು ಬಂದ ಮೇಲೆ ಆಗಿರುವ ಆಗುವಂತ ಟ್ರೀಟ್ಮೆಂಟ್ಗಳು ಅದನ್ನೆಲ್ಲ ಶೇರ್ ಆಗಿರುತ್ತೆ ಥ್ರೂ ಔಟ್ the world. ಅದನ್ನ ಶೇರ್ ಮಾಡ್ಕೋತಾರೆ. That is how space works. It ಅಲ್ಲಿ ನಮ್ಗೆ ಏನಾದ್ರು ಟೆಕ್ನಾಲಜಿ ಇದ್ರೆ, ಏನಾದ್ರು ಡೌಟ್ಸ್ ಇದ್ರೆ ಕೇಳ್ಕೊತೀವಿ. ಕೆಲವು ರಿಸರ್ಚರ್ಸ್ ಅಲ್ಲಿ ಕೆಲವು ಐಡಿಯಾ ತಂದಿರೋ ಒಂದ್ ಮಣ್ಣು ತಂದಿರ್ತಾರೆ ಚಂದ್ರ ಚಂದ್ರಲೋಕದಿಂದ, ಇಲ್ಲ ಏನೋ ಒಂದ್ ವೀನಸ್ ಇಂದ ತಂದಿರ್ತಾರೆ. ಅದ್ರಲ್ಲಿ ಆಗೋ ಎಕ್ಸ್ಪೆರಿಮೆಂಟಲ್ ಕೆಲವು ಬರ್ದೇ ಇರ್ಬೋದು ಆಚೆ ಕಡೆ. ಬಟ್ ಈ In total almost all the information will be shared across the world. So ಒಬ್ರಿಗೊಬ್ರು ಆ ತರ ಎಕ್ಸ್ ವಿನಿಮಯ ಮಾಡ್ಕೊಂಡ್ರೇನೆ ಸ್ಪೇಸ್ ಅನ್ನೋದು ಮುಂದಕ್ಕೆ ಹೋಗಕ್ಕಾಗೋದು.
ಓಕೆ, ಈಗ ಒಂದು ಕೊನೆಯ ಪ್ರಶ್ನೆ ಕೇಳ್ತೀನಿ ಸರ್. ಈಗ sunita williams ತಡವಾಗಿ ಬಂದಿರೋದು ಬಹಳ ಚರ್ಚೆಗೆ ಆಯ್ತು, ರಾಜಕೀಯ ಪ್ರತ್ಯಾರೋಪ ಆರೋಪಕ್ಕೂ ಕಾರಣ ಆಯ್ತು, ಕಾನ್ಸ್ಪಿರಸಿ ಥಿಯರಿ ಕೂಡ ವರ್ಕ್ ಆಯ್ತು. ಈಗ ನನ್ ಪ್ರಶ್ನೆ ಏನಂದ್ರೆ, ಇದು ಈಗಿನ ಈ ಈ ಒಂದು ಪಾಠ ಅಂತ ಇರುತ್ತಲ್ಲ, ಈಗ ಆಗಿರುವ ತೊಂದರೆ ಯಾವ ರೀತಿಯ ಪಾಠ, ನಾಸಾ ಅಥವಾ ಈ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಯಾವ ರೀತಿಯ ಪಾಠ ಮತ್ತು ಟೆಕ್ನಿಕಲ್ ರಿಲಯಬಿಲಿಟಿ ಮುಂದೆ ಯಾವ ರೀತಿ ಚೇಂಜ್ ಆಗ್ಬೋದು ಅನ್ನೋ ಒಂದು ಪ್ರಶ್ನೆ ನಿಮ್ಗೆ ಇಡ್ತಿದ್ದೀನಿ ಸರ್.
ನೋಡಿ, ಒಂದು ನಾವು ಇದರಲ್ಲಿ ಆ ಎಮ್ಮನ ಅಂದ್ರೆ ಸುನೀತಾ ವಿಲಿಯಮ್ಸ್ನ ಸ್ಟ್ರೆಂತ್ಗೆ ನಾವು ಯಾವತ್ತು ಅವರ ಮಾನಸಿಕ ಸ್ಟೆಬಿಲಿಟಿ ಇತ್ತಲ್ಲ, ಯಾಕಂದ್ರೆ ಎಂಟು ದಿವ್ಸಕ್ಕೆ ಅವ್ರು ಪ್ರಿಪೇರ್ ಆಗಿ ಹೋಗಿರೋರ್ನ ಎಷ್ಟು ದಿವ್ಸಗಳ ಕಾಲ ಆಗೋಯ್ತು, ಇನ್ನೂರೈವತ್ತು ದಿವಸ ಆಗೋಯ್ತು, ಅವ್ರಿಗೆ ಯಾವಾಗ ಬರ್ತಾರೆ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ.
ಹೌದು ಹೌದು
ಕೆಲವು ಜನ ಎಮೋಷನಲಿ ಡೌನ್ ಆಗ್ಬಿಟ್ಟು ಡೌನ್ ಕಂಪ್ಲೀಟ್ ಸ್ಥಿಮಿತ ಕಳ್ಕೊಂಡ್ಬಿಡ್ತಾರೆ. But she was very strong. ಅವ್ರ ನಕ್ಕೊಂಡು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು, ಅಂದ್ರೆ ಅವ್ರ ಮಾನಸಿಕವಾಗಿ ಎಷ್ಟು ಗಟ್ಟಿ ಇದ್ರು ಮತ್ತೆ ಆ ಸಿಚುಯೇಷನ್ ನ ಹೆಂಗ್ ಎದುರಿಸಿದ್ರು ಅನ್ನೋದೊಂದನ್ನ ಕಲಿಯುವಂತ ಪಾಠ ಎಲ್ಲಾರ್ಗೂ ಒಂದು ಪಾಠ ಅಂತಾನೆ ಹೇಳ್ಬೋದು.
ಹೌದು, ಡ್ಯಾನ್ಸ್ ಮಾಡ್ತಿದ್ರು ನಿನ್ನೆ.
ಅಂತ ಸಿಚುಯೇಷನ್ ಅಲ್ಲಿ ಆ ಒಂದು ಹೆಂಗಸು ಅಷ್ಟು ಹೋರಾಟ ಮಾಡಿ she was very happy. ಅದೇ ನೋಡಿದ್ವಲ್ಲ ಮೊನ್ನೆ ನಿನ್ನೆ ವಿಡಿಯೋ ಎಲ್ಲ ಡ್ಯಾನ್ಸೇ ಮಾಡ್ತಾ ಇದ್ದಾರೆ. ಸೊ ಅದೊಂದು ಕಲಿಬೇಕಾಗಿರುವಂತ ಪಾಠ.
Yes
ಮತ್ತೆ ಇನ್ ಮುಂದೆ ಈ ತರ ಟೆಕ್ನಿಕಲ್ ಇಶ್ಯೂಸ್ಗಳಾದ್ರೆ ಹೆಂಗೆ ಅದನ್ನ ಆಲ್ಟರ್ನೇಟ್ ಆಗಿ ಅವ್ರನ್ನ ವಾಪಸ್ ಕರ್ಕೊಂಡ್ಬರ್ಬೇಕು, ಅದಕ್ಕೆ ಏನು ನಾವು ಪ್ರಿಪೇರ್ ಆಗ್ಬೇಕು ಅನ್ನೋದು ಎಲ್ಲರಿಗೂ ಒಂದು ಪಾಠ. ಸೊ ಅದ್ರ ಬಗ್ಗೆನೂ ಈಗ ನೆಕ್ಸ್ಟ್ ಇನ್ನೂ ಹುಷಾರಾಗ್ತಾರೆ. ಈ ತರ ಹೋಗಿ ಈ ತರ ಸಿಕ್ಕಾಕೊಂಡಾಗ ಹೆಂಗ್ ಕರ್ಕೊಂಬರ್ಬೋದು, ಏನ್ ಅದಕ್ಕೆ ಆಲ್ಟರ್ನೇಟಿವ್ ಪ್ಲಾನು, ಆ ತರ ಅದೊಂದು ರೆಡಿ ಮಾಡ್ಕೋತದೆ. ಅಂದ್ರೆ ಲಾಟ್ ಆಫ್ ರೆಡಿಡೆನ್ಸಿನ ಬಿಲ್ಡ್ ಮಾಡ್ಕೋತಾರೆ. ಈವನ್ ನಾವು ಮೂರ್ ದಿವಸಕ್ಕೆ ಗಗನಯಾನ ಪ್ಲಾನ್ ಮಾಡಿದೀವಿ. ಸೊ ಆ ಗಗನಯಾನ ಫೇಲ್ಯೂರ್ ಆದ ಆದರೆ ಆ ಸ್ಪೇಸ್ ಕ್ರಾಫ್ಟ್ ವಾಪಸ್ ಬರೋದು, ಅದಕ್ಕೆ ನೆಕ್ಸ್ಟ್ ಆಲ್ಟರ್ನೇಟ್ ಏನು ನಾವು ಪ್ರಿಪೇರ್ ಮಾಡ್ಕೋತೀವಿ. ಸೊ ಈ ತರ ಅನೇಕ ಪಾಠಗಳು ಕಲ್ತಂಗ ಆಗ್ತಾ ಇದೆ.
yes
ಸೊ ಈ ತರ ಹೋಗಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಾಕೊಂಡಾಗ ಹೆಂಗ್ ನಾವು ವಾಪಸ್ ಅವ್ರನ್ನ ಕರ್ಕೊಂಬರ್ಬೇಕು, ಸೊ ಅದೊಂದು ದೊಡ್ಡ ಪಾಠನೇ ಅಂತ ಹೇಳ್ಬೋದು. ಈ ತರ ಅನೇಕ ಪಾಠಗಳು ಆಗತ್ತೆ. ಅಂದ್ರೆ ಅವ್ರ ಮಾನಸಿಕವಾಗಿ ಹೆಂಗೆ ಅವರು ಸ್ಥಿಮಿತ ಕಳ್ಕೊಳ್ಳದೆ ಇದ್ರು, ಮತ್ತೆ ಅವ್ರ ಬಾಡಿ ಮೇಲೆ ಆಗಿರುವಂತ ಪರಿಣಾಮಗಳೇನು, ಎಂಟು ದಿವ್ಸಕ್ಕೆ ಹೋದವರು ಅಷ್ಟು ದಿವಸ ಉಳ್ಕೊಂಡ್ರಲ್ಲ, ಅಫ್ಕೋರ್ಸ್ ನಾನೂರು ದಿವಸ ಎಲ್ಲ ಇದಾರೆ I S S ಅಲ್ಲಿ, ಅದು ಬೇರೆ ವಿಷಯ. ಬಟ್ ಇವ್ರು ಮೆಂಟಲಿ ಆ ಪ್ರಿಪೇರ್ ಆಗಿರ್ಲಿಲ್ವಲ್ಲ, ಆ ಎಂಟು ದಿವ್ಸದ ಪ್ರಿಪ್ರೇಷನ್ಗೆ ಹೋಗಿ ಅಷ್ಟು ದಿವಸ ಎಳೆದಾಗ ಅವ್ರಿಗೆ ಏನೇನ್ ಬೇಕಾಗಿತ್ತು ಸಾಮಗ್ರಿಗಳು, ಆ ಒಂದು ಇಷ್ಟು ದಿವಸಗಳ ಕಾಲ ತಳ್ಳಕ್ಕೆ ಹೆಂಗೆ ಅದನ್ನ ಮ್ಯಾನೇಜ್ ಮಾಡಿದ್ರು I S S ಅಲ್ಲಿ, ಈ ತರ ಅನೇಕ ಲೆಸನ್ಸ್ಗಳೆಲ್ಲ ಕಲ್ ಕಲ್ತ್ಕೊಂಡು ಆ, ಅದನ್ನ ಒಂದು ನೆಕ್ಸ್ಟ್ ಮಿಷನ್ಸ್ಗಳಿಗೆಲ್ಲ ಒಂದು ಪಾಠ ಅಂತಾನೆ ಹೇಳ್ಬೋದು.
Thank you sir. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. Thank you, thank you so much.
Thank you very much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.